ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಚಿಕ್ಕದಾದ ಪ್ರೋಮೋನ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಮನೆಯವರೆಲ್ಲರೂ ಸಹ ಟೆಂಪಲ್ಗೆ ಹೊರಡ್ತಾ ಇರಬೇಕಾದ್ರೆ ಈ ಕಡೆ ಸುಮಿತ್ರ ಬಂದು ವಿಮಲನ ಕೇಳ್ತಾ ಇರ್ತಾಳೆ, ನೀನು ಬಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ವಿಮಲ ಅನ್ಬೇಕಾದ್ರೆ, ನನಗೂ ಆಸೆ ಇದೆ, ಆದರೆ ಏನು ಮಾಡಲಿ, ಈ ಥರ ಪರಿಸ್ಥಿತಿಲಿ ತುಂಬ ದೂರ ಜರ್ನಿ ಮಾಡೋಕ್ಕಾಗಲ್ಲ, ಅದು ನಿನಗೂ ಗೊತ್ತು ಅಲ್ವಾ ಸುಮಿತ್ರಾ. ಪರವಾಗಿಲ್ಲ, ನೀವೆಲ್ಲ ನಮ್ಮ ಕುಲದೇವ್ರಿಗೆ ಹೋಗ್ಬಿಟ್ಟು ಬನ್ನಿ, ಎಲ್ಲರಿಗೂ ಒಳ್ಳೇದಾಗಲಿ, ನಾನು ಆದಷ್ಟು ಬೇಗ ನನಗೂ ಹುಷಾರಾಗಲಿ ಅಂತ ಕೇಳ್ಕೊಬನ್ನಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ತಾತ ಹೇಳ್ತಾ ಇರ್ತಾರೆ, ಶಿವನಾರಾಯಣ ಅವರು ಎಲ್ಲರೂ ಸಹ ಭಕ್ತಿಯಿಂದ ಬೇಡ್ಕೊಬನ್ನಿ, ಅದರಲ್ಲೂ ಸಿದ್ದು ಮತ್ತು ಜ್ಯೋತಿಕಾ ನೀವಿಬ್ಬರು ಭಕ್ತಿ ಶ್ರದ್ಧೆಯಿಂದ ಇಬ್ಬರು ಬೇಡ್ಕೊ ಬರಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮನೆಯವರೆಲ್ಲೂ ಹೋಗಿ ಬನ್ನಿ ಅಂತ ಅನ್ಬೇಕಾದ್ರೆ ನನ್ನ ಬಗ್ಗೆ ಚಿಂತೆ ಮಾಡಬೇಡಿ, ನನ್ನ ನೋಡ್ಕೊಳ್ಳೋಕ್ಕೆ ವಿಮಲ ಮುರಳಿ ಇವರೆಲ್ಲ ಇದ್ದಾರಲ್ವ, ನೀವು ಕ್ಷೇಮವಾಗಿ ಹೋಗ್ಬನ್ನಿ ಅಂತ ಹೇಳ್ತಾ ಇರಬೇಕಾದ್ರೆ ಅದೆಲ್ಲ ಸರಿ, ದೀಪು ಪುಟ್ಟ ನೀನೇನಂತ ಬೇಡ್ಕೋತೀಯ ಅನ್ಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನಂದು ಉದ್ದ ಆಂಜನೇಯ ಬಾಲ ಥರ ಲೀಸ್ಟ್ ಇದೆ, ನನ್ನ ಲೀಸ್ಟ್ನ ಕೇಳಿದರೆ ದೇವರು ಸಹ ಎದುರ್ಕೋಬೋದು ತಾತ ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಆವಾಗ ಮತ್ತೆ ತಾತ ಶಿವನಾರಾಯಣವರು ಹೇಳ್ತಾ ಇರ್ತಾರೆ, ಆ ಥರ ಏನಿಲ್ಲಮ್ಮ, ದೇವರು ನಮ್ಮ ಎಲ್ಲ ವಿಷಯಗಳನ್ನು ಕೇಳ್ಕೊತಾರೆ, ನಮಗೇನು ಬೇಕು ಬೇಡವಾ ಎಲ್ಲನೂ ಸಹ ದೇವರೇ ಕೊಡೋದು ಅಂದಾಗ ನೀವು ಬರಬೇಕಿತ್ತು ತಾತ, ತುಂಬ ಚೆನ್ನಾಗಿರೋದು, ನೀವು ಬಂದು ಏನಾದರೂ ಬೇಡ್ಕೋಬೇಕಿತ್ತು ಅಂದಾಗ ನಾನು ಬೇಡಿದ್ದೆಲ್ಲನೂ ಆಲ್ರೆಡಿ ಆ ದೇವರು ಕೊಟ್ಟಿದ್ದೇನೆ, ನೀನು ಹೋಗ್ಬಿಟ್ಟು ಬೇಡ್ಕೊಬಾ ಪುಟ್ಟ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ದಶರಥ ಹೇಳ್ತಾ ಇರ್ತಾನೆ, ಎಲ್ಲ ಈ ಮಹಾರಾಣಿಯಿಂದಲೇ ದಯ, ಇವತ್ತು ಎಲ್ಲರೂ ಖುಷಿಯಾಗಿ ಹೋಗ್ತಾ ಇದ್ದೀವಿ ಅಂದಾಗ ಮಹಾರಾಣಿಯವರೇ ಬಹುಪರಾಕ್ ಇವಾಗ ನೀವು ಆಗಮನಿಸಬೇಕು, ನೀವು ಬಂದರೆ ನಾವು ಕಾರ್ ತೊಗೊಂಡೆಲ್ಲ ಪ್ರಯಾಣ ಮಾಡೋಣ ಅಂತ ಎಲ್ಲರೂ ನಗಾಡ್ತಿರ್ಬೇಕಾದ್ರೆ ಸರಿ ನಾನು ಬರ್ತೀನಿ ಅಂತ ದೀಪು ಪುಟ್ಟ ಎಲ್ಲರೂ ಹೊರಟು ಹೋಗ್ತಾ ಇರ್ತಾರೆ. ಈ ಕಡೆ ಸಿದ್ದುನು ಸಹ ತನ್ನ ಅಪ್ಪ ಅಮ್ಮನಿಗೆ ಬಾಯ್ ಮಾಡಿ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಎಡು ಬಿಡ್ತಾನೆ. ಆವಾಗ ಸುಮಿತ್ರನೂ ಸಹ ನೋಡ್ದಲೇ ಹಾಗೆ ಹೋಗ್ಬಿಡ್ತಾಳೆ. ಈ ಕಡೆ ವಿಮಲ ಕೈ ಹಿಡ್ಕೊಬಿಡ್ತಾಳೆ. ಏನಾಯಿತು ಮಗನೇ ಅಂತ ಕೇಳ್ತಾ ಇರಬೇಕಾದ್ರೆ ಏನಿಲ್ಲಮ್ಮ, ನೀವು ಭಯ ಪಡಬೇಡಿ, ಏನೂ ಆಗಲ್ಲ ಅನ್ಬೇಕಾದ್ರೆ ಒಳೊಳಗೆ ಗೊಂದಲ ಆಗ್ತಾ ಇರುತ್ತೆ. ಆಗ ವಿಮಲ ದೇವ್ರ ಹತ್ರ ಕೇಳ್ತಾ ಇರ್ತಾಳೆ, ದೇವ್ರೇ ಯಾವುದೇ ರೀತಿ ಅಪಶಕನ ಆಗ್ದಂಗೆ ಕಾಪಾಡು, ನನ್ನ ಮಗನಿಗೂ ಹಾಗೆ ನನ್ನ ಅಣ್ಣನ ಮಗಳನಿಗೂ ಮದುವೆ ಆಗೋ ರೀತಿ ಮಾಡು ಭಗವಂತ, ಇದರಿಂದ ಯಾವುದೇ ತೊಂದರೆ ಕೊಡಬೇಡ ಅಂತ ಹಾಗೆ ಮನಸ್ಸೊಳಗೆ ಬೇಜಾರು ಮಾಡಿಕೊಂಡು ಪ್ರಾರ್ಥನೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಸಿದ್ದು ನೋಡಿ, ಅಮ್ಮ ನೀನು ಬೇಜಾರು ಮಾಡ್ಕೋಬೇಡ, ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ ಅಂತ ಬರ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಾನೆ. ಈ ಕಡೆ ಮನೆಯವರೆಲ್ಲರೂ ಸಹ ಹೊರಗಡೆ ಬಂದು ನೋಡೋದ್ರೊಳಗೆ ಶಾರದಾ ಎಲ್ಲ ಕಾರ್ಗಳಿಗೂ ಸಹ ನಾಲ್ಕು ಕಡೆ ನಿಂಬೆಹಣ್ಣ ಇಟ್ಟಿರ್ತಾಳೆ. ಆವಾಗ ಇನ್ನೇನು ಗಾಡಿ ಸ್ಟಾರ್ಟ್ ಮಾಡಬೇಕು ಅಂತ ಹೇಳೋ ಅಷ್ಟರಲ್ಲಿ ಇದೇನಿದು ಶಾರದಾ, ಎಲ್ಲ ಕಾರ್ಗಳಿಗೂ ನಿಂಬೆಹಣ್ಣು ಇಟ್ಟಿದ್ಯಾ ಅಂತ ದಶರಥ ಕೇಳಬೇಕಾದ್ರೆ ನಾನೇ ಸರ್ ಇಟ್ಟಿದ್ದು ಆಯಿತಾ, ನಾವು ಹೊರಗಡೆ ಪ್ರಯಾಣ ಮಾಡಬೇಕಾದ್ರೆ ಯಾವುದೇ ದುಷ್ಟಶಕ್ತಿ ನಮ್ಮ ಮೇಲೆ ಬೀಳ್ದಲೇ ಇರಲಿ, ಹೋಗುವಾಗ ಪ್ರಯಾಣ ಸುಖಕರವಾಗಿರಲಿ ಅಂತ ನಾನು ಒಳ್ಳೇದಾಗಲಿ ಅಂತ ಈ ಥರ ಇಟ್ಟಿದ್ದೀನಿ ಅಂತ ಅಂದಾಗ ಮನೆಯವರೆಲ್ಲರೂ ಸಹ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ತಾತ ಶಿವನಾರಾಯಣ ಸಹ ತುಂಬ ಖುಷಿಪಟ್ಟು ಶಾರದೆ ನಿನ್ನಿಂದಲೇ ಈ ಮನೆ ಸಂತೋಷವಾಗಿರೋದು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ದಶರಥ ಹೇಳ್ತಾ ಇರ್ತಾನೆ, ಹ್ಞೂ ನಡ್ರಿ ನಡ್ರಿ ಟೈಮ್ ಆಯಿತು, ಎಲ್ಲರೂ ಸಹ ಹೋಗೋಣ, ಎಲ್ಲರೂ ಹೊರಟಿದ್ದೀರಲ್ವ ಅಂತ ಅಂದ್ಬಿಟ್ಟು ಇವಾಗ ಯಾರ ಕಾರಲ್ಲಿ ಯಾರ್ಯಾರು ಹೋಗ್ತೀರಾ, ಒಂದು ಕೆಲಸ ಮಾಡಿ ಸಿದ್ದು ನಿನ್ನ ಜೊತೆ ಆ ಚಿಕ್ಕಮ್ಮನ ಮತ್ತು ಜ್ಯೋತಿಕನ ಕರ್ಕೊಂಡೋಗು, ಇನ್ನು ಮಿಕ್ತರೆಲ್ಲ ನಮ್ಮ ಕಾರಲ್ಲಿ ಬರ್ತಾರೆ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ಬಂದುಬಿಟ್ಟು ಇಲ್ಲ ಇಲ್ಲ ತಾತ ನಾನು ಸಿದ್ದು ಫ್ರೆಂಡ್ ಜೊತೆ ಹೋಗ್ತೀನಿ ಅಂತ ಹಠ ಮಾಡ್ತಾ ಇರಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಈ ಕಡೆ ಸಿದ್ದುನೂ ಸಹ ಹೇಳ್ತಾ ಇರ್ತಾನೆ, ಹೌದು ಪುಟ್ಟ ನೀನು ನನ್ನ ಜೊತೆನೇ ಬರಬೇಕು ಆಯಿತಾ ಅಂದಾಗ, ಹೌದು ನಾನು ಸಿದ್ದು ಫ್ರೆಂಡ್ ಜೊತೆ ಜುಮ್ ಅಂತ ಕಾರಲ್ಲಿ ಹೋಗಬೇಕು, ನಾನು ಸಿದ್ದು ಜೊತೆನೇ ಕೂತ್ಕೋತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಸುಮಿತ್ರಾ ಆಯಿತು ಪುಟ್ಟ ನೀನು ಅಮ್ಮಮ್ಮ ನಿನಗೆ ಎಲ್ಲಿ ಇಷ್ಟನೋ ಅಲ್ಲೇ ಹೋಗು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಎಲ್ಲರೂ ಹೇಳ್ತಾ ಇರ್ತಾರೆ, ಹ್ಞೂ ಸರಿ ಆಯಿತು ನೀವು ಹಾಗಾದರೆ ಸಿದ್ದು ಪುಣ್ಣ ಕರ್ಕೊಂಡು ಸಿದ್ದು ಜೊತೆ ಹೋಗು ದೀಪು ಪುಟ್ಟ ಅಂತ ಹೇಳ್ತಾ ಇರಬೇಕಾದ್ರೆ ಹ್ಞೂ ಸರಿ ಎಲ್ಲರೂ ಹೊರಡಕ್ಕೆ ಹೋಗ್ತಾ ಇರ್ತಾರೆ. ಅವಾಗ ಶಾರದಾ ನೀನು ನಮ್ಮ ಜೊತೆ ಬಾರಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ಓಡೋಗ್ಬಿಟ್ಟು ತನ್ನ ಅಮ್ಮನ ಕೈ ಹಿಡ್ಕೊಂಡು ಇಲ್ಲ ಇಲ್ಲ ಅಮ್ಮನೂ ನನ್ನ ಜೊತೆನೇ ಬರಬೇಕು, ಸಿದ್ದು ಫ್ರೆಂಡ್ ಜೊತೆನೇ ಬರಬೇಕು, ಅಮ್ಮ ನೀನು ನಮ್ಮ ಜೊತೆನೇ ಬಾ ಅಂತ ಕೈ ಹಿಡಿದು ಎಳಿತಾ ಇರಬೇಕಾದ್ರೆ ಶಾರದಾ ಹಾಗೆ ಶಾಕಾಗಿ ನೋಡ್ತಾ ಇರ್ತಾಳೆ ದೀಪು ಪುಟ್ಟನ. ಈ ಕಡೆ ಜ್ಯೋತಿಕಗೂ ಸಹ ತುಂಬ ಕೋಪ ಬರ್ತಾ ಇರುತ್ತೆ. ಪಾರಿಜಾತನೂ ಸಹ ಹಾಗೆ ಕಣ್ಕಂಡು ಬಿಟ್ಕೊಂಡು ದೀಪು ಪುಟ್ಟನ ನೋಡ್ತಾ ಇರ್ತಾಳೆ. ಮನೆಯವರೆಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಆವಾಗ ಸಿದ್ದುಗೂ ಸ್ವಲ್ಪ ಮುಜುಗರ ಆಗ್ತಾ ಇರುತ್ತೆ. ಆವಾಗ ದೀಪು ಪುಟ್ಟ ಇಲ್ಲ ನೀವು ಸಿದ್ದು ಫ್ರೆಂಡ್ ಜೊತೆ ಬರಲೇಬೇಕು ಅಮ್ಮ ಪ್ಲೀಸ್ ಬನ್ನಿ ಬನ್ನಿ ಅಂತ ಅಂತ ಇರಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಪರವಾಗಿಲ್ಲ ಬಿಡು ಶಾರದಾ ನೀನು ಅವಳ ಜೊತೆನೇ ಹೋಗು, ದೀಪು ಪುಟ್ಟ ಜೊತೆನೇ ಸಿದ್ದು ಜೊತೆ ಕಾರಲ್ಲಿ ಹೋಗು ಅಂತ ಅಂದಾಗ ಈ ಕಡೆ ಸಿದ್ದುನೂ ರೆಡಿ ಆಗಿರ್ತಾನೆ ಹೋಗೋಕ್ಕೆ. ಆದರೆ ಈ ಕಡೆ ಪಾರಿಜಾತ ಮತ್ತು ಜ್ಯೋತಿಕಾ ಮಾತ್ರ ಇಬ್ಬರು ಸಿಕ್ಕಾಬಟ್ಟೆ ಮುಖನ ಊದಿಸ್ಕೊಂಡು ಕಾರೊಳಗಡೆ ಕೂತ್ಕೊಳ್ಳೋಕೆ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಒಲ್ಲದ ಮನಸ್ಸಿನಿಂದ ಈ ಕಡೆ ಶಾರದಾ ಸಿದ್ದು ಕಾರಿಗೆ ಹತ್ಬಿಡ್ತಾಳೆ. ಅಷ್ಟೊತ್ತಿಗೆ ದೀಪು ಪುಟ್ಟ ಮುಂಚೆನೇ ಹತ್ತಿರಬೇಕಾದ್ರೆ ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಚೋಟುದ್ದ ಇದೆಯಾ ನೀನು, ಎಷ್ಟು ಮಾತಾಡ್ತೀಯ ಅಲ್ವಾ, ನಿನ್ನಿಂದಲೇ ಎಲ್ಲ ಆಗಿದ್ದು, ಆ ಕಾರಲ್ಲಿ ಕೂತ್ಕೊಳ್ಳೋಕೆ ನಿನಗೆ ಏನಾಗಿತ್ತು ಅಂತ ತಿವಿತಾ ಇರಬೇಕಾದ್ರೆ ದೀಪು ಪುಟ್ಟ ಹಾಗೆ ಬೇಜಾರು ಮಾಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದನೂ ಸಹ ಬಂದಾಗ ಸಿದ್ದು ಶಾರದನ ನೋಡಿ ಹಾಗೆ ಒಳೊಳಗೆ ಸ್ಮೈಲ್ ಮಾಡ್ಕೋತಾ ಇರ್ತಾನೆ. ಹಾಗೆ ಪಕ್ಕದಲ್ಲಿ ಜ್ಯೋತಿಕನೂ ಸಹ ಬಂದು ಕೂತ್ಕೊಂಡಾಗ ಸಿದ್ದು ಒಂಥರ ಮುಖ ಮಾಡ್ತಾ ಇರಬೇಕಾದ್ರೆ, ಅಲ್ಲ ನಾನು ಬಂದು ಕೂತ್ಕೊಂಡಿದ್ದಕ್ಕೆ ಇವನು ಈ ಥರ ಮಾಡ್ತಾ ಇದ್ದಾನೆ, ಅದೇ ಅವಳನ್ನ ನೋಡಿ ಒಳೊಳಗೆ ಖುಷಿ ಪಡ್ತಾ ಇದ್ದಾನಲ್ಲ, ಇವನಿಗೆ ಏನಾಗಿದೆ ಅಂತ ಅಲ್ಲೂ ಸಹ ತನ್ನ ಮನಸ್ಸಲ್ಲಿ ಬೈಕತ್ತಾ ಇರ್ತಾಳೆ. ಈ ಕಡೆ ಶಾರದನೂ ಸಹ ಕೂತ್ಕೊಂಡು ಸಡನ್ನಾಗಿ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಈ ಕಡೆ ಸಿದ್ದುನು ಸಹ ಮುಖನ ನೋಡ್ತಾ ಇರಬೇಕಾದ್ರೆ ಅವರಿಬ್ಬರನ್ನ ನೋಡಿ ಈ ಕಡೆ ಜ್ಯೋತಿಕಾ ತುಂಬ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ತನ್ನ ಪಾಡಿಗೆ ತಾನು ಡ್ರೈವಿಂಗ್ ಮಾಡೋದು ಬದಲು ಈ ಕಡೆ ಮಿರರ್ನ ಜ್ಯೋತಿಕಾ ತನ್ನ ಕಡೆಗೆ ತಿರ್ಸ್ಕೊಂಡಿದ್ರೆ ಈ ಸಿದ್ದು ಏನು ಮಾಡ್ತಾನಪ್ಪ ಅಂತ ಅಂದರೆ ಶಾರದಾ ಕಾಣೋ ರೀತಿ ಬ್ಯಾಕ್ ಸೀಟಲ್ಲಿ ಕೂತಿರೋ ಶಾರದಾ ಫೋಟೋ ಕಾಣಲಿ ಅಂತ ಶಾರದಾ ಮುಖನ ನೋಡಬೇಕು ಅಂತ ಶಾರದಾ ಕಡೆಗೆ ಮಿರರ್ನ ತಿರ್ಸ್ಬಿಟ್ಟು ತನ್ನ ಮುಖದಲ್ಲಿ ಅವನನ್ನು ಕನ್ನಡಿಯಲ್ಲಿ ನೋಡ್ತಾ ಇರ್ತಾನೆ. ಶಾರದಾಗೂ ಸಹ ಸ್ವಲ್ಪ ಮುಜುಗರ ಆಗ್ತಾ ಇರುತ್ತೆ. ಆದರೂ ಸಹ ಸಿದ್ದು ಮಿರರಲ್ಲಿ ನೋಡಿ ಶಾರದಾನ ಸ್ಮೈಲ್ ಮಾಡಿಕೊಂಡು ಈ ಕಡೆ ಡ್ರೈವಿಂಗ್ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಆದರೆ ಪಾರಿಜಾತ ಮತ್ತು ಜ್ಯೋತಿಕಾಗೆ ಮಾತ್ರ ತುಂಬ ಹೊಟ್ಟೆ ಕಿಚ್ಚು ಬಂದು ಹಾಗೆ ಸಿದ್ದುನ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.